ರಾಜಸ್ಥಾನದ ಹನುಮಾನ್ ಘರ್ ಟೌನ್ನಲ್ಲಿ ಹೈಯರ್ ಎಜುಕೇಶನ್ಗೆ ಅಂತಾನೆ ಅದೆಷ್ಟೋ ಶಿಕ್ಷಣ ಸಂಸ್ಥೆಗಳಿದಾವೆ. ವಿದ್ಯಾರ್ಥಿಗಳು ಸಹ ಉನ್ನತ ಶಿಕ್ಷಣಕ್ಕೆ ವಿದೇಶಕ್ಕೆ ಹೋಗೋದಕ್ಕೆ ಅಂತಾನೆ ಈ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರಿಪೇರ್ ಆಗ್ತಾರೆ. ಇಂತಹದ್ದೇ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಶಿಲ್ಪಾ ಖೇಮ್ಕಾ ಅನ್ನೋ ಇವಳು ಕೆಲಸ ಮಾಡ್ತಿದ್ಲು. ವಿದೇಶಕ್ಕೆ ಹೋಗ್ಬೇಕು ಅನ್ಕೊಳ್ಳೋ ವಿದ್ಯಾರ್ಥಿಗಳು ಇಲ್ಲಿ ಸಾಕಷ್ಟು ಜನ ಇದ್ರು. ಶಿಲ್ಪಾ ಕಾಲೇಜಿನಲ್ಲಿ ರಿಸೆಪ್ಷನಿಸ್ಟ್ ಆಗಿ ಕೆಲಸ ಮಾಡ್ತಿದ್ಲು. ಇಂಗ್ಲಿಷ್ನ ನೀರು ಕುಡಿದಷ್ಟು ಸುಲಲಿತವಾಗಿ ಮಾತನಾಡ್ತಿದ್ಲು. ಇಂಗ್ಲಿಷ್ನಲ್ಲಿ ಶಿಲ್ಪಾಗೆ ಒಳ್ಳೆ ಹಿಡಿತವಿತ್ತು. ನಿರರ್ಗಳವಾಗಿ ಇಂಗ್ಲಿಷ್ನಲ್ಲಿ ಮಾತನಾಡ್ತಾ ಕಾಲೇಜಿಗೆ ಬರೋರನ್ನ ಮೋಡಿ ಮಾಡಿ ಅಡ್ಮಿಷನ್ ಮಾಡಿಸಿಕೊಂಡು ಫೀಸ್ನ ವಸೂಲಿ ಮಾಡ್ತಿದ್ಲು. ಹೀಗೆ ಫೀಸ್ನ ತಗೊಳ್ಳೋದ್ರಿಂದ ಹಿಡಿದು ಅಡ್ಮಿನಿಸ್ಟ್ರೇಷನ್ ವರೆಗೆ ಎಲ್ಲಾ ಕೆಲಸಗಳನ್ನ ಇವಳೇ ಮಾಡ್ತಿದ್ಲು. ಜೊತೆಗೆ ಯಾರಾದ್ರೂ ಟೀಚರ್ಗಳು ಬರ್ಲಿಲ್ಲ ಅಂದ್ರೆ ಇವಳೇ ಕ್ಲಾಸ್ಗಳನ್ನು ತಗೊಳ್ತಿದ್ಲು. ಒಂದು ಲೆಕ್ಕದಲ್ಲಿ ಶಿಲ್ಪಾ ಮೇಕಪ್ ಹಾಕೊಂಡ್ರೆ ಥೇಟ್ ಹೀರೋಯಿನ್ ಥರಾನೇ ಕಾಣ್ತಿದ್ಲು. ಇವಳ ಗಂಡನ ಹೆಸರು ಸುನಿಲ್ ಖೇಮ್ಕಾ ಅಂತ. ಆತ ವ್ಯಾಪಾರ ಮಾಡ್ಕೊಂಡು ಓಡಾಡ್ತಾ ಇರ್ತಿದ್ದ. ಕೋಟಿ ಕೋಟಿ ಕುಳ ಬೇರೆ. ಆದ್ರೂ ಹೆಂಡತಿಗೆ ಒಳ್ಳೆ ಟ್ಯಾಲೆಂಟ್ ಇದ್ದಿದ್ರಿಂದ ಕೆಲಸಕ್ಕೆ ಕಳಿಸ್ತಿದ್ದ. ಆದ್ರೆ ಇವಳಿಗೆ ಕಾಮದಲ್ಲೂ ಒಳ್ಳೆ ಟ್ಯಾಲೆಂಟ್ ಇದೆ ಅನ್ನೋದು ಇವಳ ಗಂಡನಿಗೆ ಗೊತ್ತಾಗದೆ ಹೋಗಿತ್ತು. ದಿನಕ್ಕೊಂದು ಸೀರೆ, ತುಟಿ ಮೇಲೆ ಲಿಪ್ಸ್ಟಿಕ್ ಇಲ್ಲದೆ ಶಿಲ್ಪ ಕಾಲನ್ನ ಮನೆಯಿಂದ ಹೊರಗೆ ಇಡ್ತಾ ಇರ್ಲಿಲ್ಲ. ಅದರಲ್ಲೂ ಹೊಕ್ಕಳು ಕಾಣೋ ಹಾಗೆ ಸೀರೆ ಉಟ್ಕೊಂಡು ಕಾಲೇಜಿಗೆ ಬರೋ ಹುಡುಗರನ್ನ ತನ್ನ ಕಾಮಪಾಶದಿಂದಲೇ ಶಿಲ್ಪ ಬರಸೆಳೆದು ಅವರ ಹತ್ರ ಫೀಸ್ನ ವಸೂಲಿ ಮಾಡ್ಕೊಂಡು ಅಡ್ಮಿಷನ್ ಮಾಡಿಸ್ತಿದ್ಲು. ತನ್ನ ಬಳುಕೋ ಸೊಂಟವನ್ನ ಎಲ್ಲರಿಗೂ ತೋರಿಸ್ಕೊಂಡು ಓಡಾಡ್ತಿದ್ದ ಶಿಲ್ಪ ಸೊಂಟಕ್ಕೆ ಮೊಹಮ್ಮದ್ ಶಕೀಲ್ ಅನ್ನೋ ಇವನು ಮನಸ್ಸೋತಿದ್ದ. ಕಂಡು ಕಾಣದಂತೆ ಶಿಲ್ಪ ತನ್ನ ಸೊಂಟವನ್ನ ಎಷ್ಟು ಬೇಕೋ ಅಷ್ಟು ಯಾರಿಗೆ ಬೇಕೋ ಅವರಿಗೆ ತೋರಿಸಿಕೊಂಡು ಓಡಾಡ್ತಿದ್ದಾಗ್ಲೇ ಮೊಹಮ್ಮದ್ ಶಕೀಲ್ ಇವಳ ಹೊಕ್ಕಳ ಸುತ್ತ ಅವನ ಕಿರುಬೆರಳನ್ನ ತಾಕಿ ಆಟವಾಡೋ ಕನಸು ಕಂಡಿದ್ದ. ಮೊದಲಿಗೆ ಶಿಲ್ಪ ಜೊತೆ ಮಿತವಾಗಿ ಮಾತು ಬೆರೆಸಿ ಮಾತನಾಡ್ತಾ ಇವಳನ್ನ ಕೆಂಗಣ್ಣಿನಿಂದಲೇ ಕೆಣಕಿದ್ದ. ಇವನು ಕೂಡ ನೋಡೋದಕ್ಕೆ ಚೆನ್ನಾಗಿದ್ದ. ಇದರಿಂದ ಶಿಲ್ಪ ಸಹ ಇವನ ಮೇಲೆ ಕಣ್ಣು ಹಾಕಿದ್ಲು. ವಿದೇಶಕ್ಕೆ ಹೋಗೋಕೆ ಅಂತಾನೆ ಶಕೀಲ್ ಹೈಯರ್ ಎಜುಕೇಶನ್ಗೆ ಅಂತ ಇವಳ ಕಾಲೇಜಿಗೆ ಸೇರಿದ್ದ. ಮೊದಲ ದಿನವೇ ಇಬ್ಬರ ನಡುವೆ ಪರಿಚಯ, ಫೋನ್ ನಂಬರ್ಗಳು ಅದಲು ಬದಲಾಗುವವರೆಗೂ ಬಂದಿತ್ತು. ಸ್ಟೂಡೆಂಟ್ ಒಬ್ಬ ಇಂಗ್ಲಿಷ್ ಟೀಚರ್ಗೆ ಮೆಸೇಜ್ಗಳನ್ನ ಮಾಡ್ತಾ ಮಾತಿಗೆ ಇಳಿಸಿದ್ದ. ಮಾರನೇ ದಿನವೇ ಇಬ್ರು ಕಾಫಿಗೆ ಅಂತ ಮೀಟ್ ಆಗಿದ್ರು. ಇಲ್ಲಿಂದ ಇವರ ನಡುವಿನ ಅಕ್ರಮ ಸಂಬಂಧ ಕೂಡ ಶುರುವಾಗಿತ್ತು. ಶಕೀಲ್ ಓದ್ತಿದ್ದ ಕಾಲೇಜು ಪಕ್ಕದಲ್ಲೇ ಅವನ ರೂಮ್ ಇತ್ತು. ಕ್ಲಾಸ್ ಮುಗೀತಿದ್ದಂತೆ ಅಲ್ಲಿಗೆ ದಿನ ಶಿಲ್ಪಾನ ಕರ್ಕೊಂಡು ಹೋಗಿ ಇವಳ ಬೆತ್ತಲೆ ದೇಹದ ಶಿಲೆಯನ್ನ ಶಕೀಲ್ ತನ್ನ ಉಳಿ ಏಟಿನಿಂದ ಕೆತ್ತಿ ಬಿಡ್ತಿದ್ದ. ಶಿಲ್ಪಾ ಒಂದು ಕಡೆ ಕ್ಲಾಸ್ ರೂಮಲ್ಲಿ ಇಂಗ್ಲಿಷ್ ಪಾಠವನ್ನ ಮಾಡ್ತಿದ್ರೆ ಇನ್ನೊಂದು ಕಡೆ ಶಕೀಲ್ ರೂಮ್ಗೆ ಹೋಗಿ ಅವನಿಗೆ ಕಾಮ ಪಾಠವನ್ನು ಮಾಡಿ ಕಾಲೆತ್ತಿ ಬರ್ತಿದ್ಲು. ಹೀಗೆ ಇವರಿಬ್ಬರ ನಡುವಿನ ಅಕ್ರಮ ಸಂಬಂಧ ಒಂದು ವರ್ಷದವರೆಗೂ ಹಾಯಾಗಿ ಸಾಗಿತ್ತು. ಈ ಮಧ್ಯೆ ಶಕೀಲ್ ವಿದ್ಯಾಭ್ಯಾಸವು ಮುಗೀತಾ ಬಂದಿತ್ತು. ಕ್ಲಾಸ್ ರೂಮಲ್ಲಿ ಪಾಠದ ಜೊತೆಗೆ ರೂಮ್ನಲ್ಲಿ ಕಾಮದ ಪಾಠವನ್ನ ಶಿಲ್ಪಾ ಶಕೀಲ್ಗೆ ಚೆನ್ನಾಗಿ ಹೇಳಿಕೊಟ್ಟಿದ್ರಿಂದ ಇವನಿಗೆ ಒಳ್ಳೆ ಮಾರ್ಕ್ಸ್ ಬಂದಿತ್ತು. ಇದರಿಂದ ಒಳ್ಳೆ ಯೂನಿವರ್ಸಿಟಿಯಲ್ಲಿ ಸೀಟ್ ಸಿಗೋದು ಪಕ್ಕಾ ಆಗಿತ್ತು. ಆಗ್ಲೇ ಶಕೀಲ್ ಶಿಲ್ಪಾಗೆ ಒಂದು ಆಫರ್ ಕೊಟ್ಟಿದ್ದ.
ನಾವಿಬ್ರು ಓಡ್ ಹೋಗೋಣ, ಹೇಗಿದ್ರು ನನಗೆ ಕೋಚಿಂಗ್ ಮುಗ್ದಿದೆ, ವಿದೇಶಕ್ಕೆ ಹೋದ್ರೆ ಅಲ್ಲೇ ಓದ್ಕೊಂಡು ಅಲ್ಲೇ ಸೆಟ್ಲ್ ಆಗಬಹುದು ಅಂತ ಶಕೀಲ್ ಶಿಲ್ಪಾಗೆ ಹೇಳಿದ್ದ. ಇದಕ್ಕೆ ಶಿಲ್ಪಾ ಕೂಡ ಸರಿ ಅಂದಿದ್ಲು. ಆದ್ರೆ ಗಂಡನಿಗೆ ಕೋಟಿ ಕೋಟಿ ಬೆಲೆ ಬಾಳೋ ಆಸ್ತಿ ಇದ್ದು ಅವನನ್ನ ಸಾಯಿಸಿದ್ರೆ ನಾವಿಬ್ರು ಚೆನ್ನಾಗಿ ಇರಬಹುದು ಅಂತ ಇವಳು ಶಕೀಲ್ಗೆ ಹೇಳಿದ್ಲು. ಇದರಿಂದ ಒಂದು ದಿನ ಶಕೀಲ್ನ ತನ್ನ ಮನೆಗೆ ಕರ್ಕೊಂಡು ಹೋಗಿದ್ದ ಶಿಲ್ಪಾ ಇವಳ ಗಂಡ ಸುನಿಲ್ಗೆ ಇವನನ್ನ ಪರಿಚಯ ಮಾಡಿಸಿದ್ಲು. ಇವನು ನನ್ನ ಸ್ಟೂಡೆಂಟ್, ಪಕ್ಕದ ಗಲ್ಲಿಯಲ್ಲೇ ವಾಸ ಮಾಡ್ತಾನೆ, ನೀನೇನಾದ್ರೂ ಕೆಲಸ ಕೊಡಿಸ್ತೀಯಾ ಅಂತ ಶಕೀಲ್ನ ತೋರಿಸಿದ್ಲು. ಆದ್ರೆ ಇವಳ ಗಂಡ ಸುನಿಲ್ ತುಂಬಾ ಬುದ್ಧಿವಂತನಾಗಿದ್ದ. ಹೀಗಾಗಿ ಆಯ್ತು ನೋಡ್ತೀನಿ ಅಂತ ಹೇಳಿ ಶಕೀಲ್ನ ಮನೆಯಿಂದ ಕಳಿಸಿದ್ದ. ಅವನು ಹೋಗ್ತಿದ್ದಂತೆ ಶಿಲ್ಪಾಗೆ ಕ್ಲಾಸ್ ತಗೊಂಡಿದ್ದ. ಯಾರ್ಯಾರನ್ನೋ ಮನೆಗೆ ಕರ್ಕೊಂಡು ಬರ್ತಾ ಇದೀಯಾ, ನಿನ್ನ ವ್ಯವಹಾರಗಳನ್ನೆಲ್ಲ ನಿನ್ನ ಕೋಚಿಂಗ್ ಸೆಂಟರ್ನಲ್ಲೇ ಬಿಟ್ಟು ಬಾ ಅಂತ ಹೆಂಡತಿಗೆ ವಾರ್ನಿಂಗ್ ಕೊಟ್ಟಿದ್ದ. ಅಲ್ಲದೆ ನಿನ್ನ ವ್ಯವಹಾರಗಳನ್ನ ಮನೆವರೆಗೂ ತಗೊಂಡು ಬರಬೇಡ ಅಂತಾನು ಹೆಂಡತಿಗೆ ಹೇಳಿದ್ದ. ಇದರಿಂದ ನನ್ನ ಗಂಡ ಜಗತ್ ಕಿಲಾಡಿ ಅನ್ನೋದು ಶಿಲ್ಪಾಗೆ ಗೊತ್ತಾಗಿತ್ತು. ಶಿಲ್ಪಾಗೆ ತನ್ನ ಪ್ರಿಯಕರನನ್ನ ಮನೆಗೆ ಕರೆಸಿಕೊಂಡು ಎಂಜಾಯ್ ಮಾಡಬೇಕು ಅನ್ನೋ ಆಸೆ ಇತ್ತು. ಆದ್ರೆ ಇದಕ್ಕೆ ಇವಳ ಗಂಡ ಆರಂಭದಲ್ಲೇ ಕೊಳ್ಳಿ ಇಟ್ಟಿದ್ದ. ಹೀಗಾಗಿ ಈ ಯೋಚನೆಯನ್ನ ಬಿಟ್ಟು ಶಿಲ್ಪಾ ಸುಮ್ಮನಾಗಿದ್ಲು. ಗಂಡ ಹೇಳಿದ ಮಾತನ್ನ ಶಿಲ್ಪಾ ಪ್ರಿಯಕರನಿಗೆ ಹೇಳಿದ್ಲು. ಇದರಿಂದ ಶಕೀಲ್ ನನ್ನ ಲವರ್ನೆ ಬೈತಾನ ಅಂತ ಶಿಲ್ಪಾ ಗಂಡನ ಮೇಲೆ ಉರಿದು ಬಿದ್ದಿದ್ದ. ಆಗ್ಲೇ ಸುನಿಲ್ ಕೊಲೆಗೆ ಇವನೇ ಖುದ್ದಾಗಿ ಪ್ಲಾನ್ ರೂಪಿಸಿದ್ದ. ರಾತ್ರಿ ಸಮಯದಲ್ಲಿ ಸುನಿಲ್ ಒಂಟಿಯಾಗಿ ಮನೆಗೆ ಬರ್ತಾನೆ. ಆ ಟೈಮಲ್ಲಿ ಮುಖಕ್ಕೆ ಮಾಸ್ಕ್ ಹಾಕೊಂಡು ಹೋಗಿ ಅವನನ್ನ ಸಾಯಿಸ್ಬೇಕು ಅನ್ನೋದು ಇವನ ಪ್ಲಾನ್ ಆಗಿತ್ತು. ಹೀಗೆ ಒಂದೆರಡು ಸಲ ಟ್ರೈ ಕೂಡ ಮಾಡಿದ್ದ. ಆದ್ರೆ ಪ್ರತಿ ಸಲ ಶಿಲ್ಪಾ ಗಂಡ ಸುನಿಲ್ ಜೊತೆ ಅವನ ಫ್ರೆಂಡ್ ಕೂಡ ಬರ್ತಿದ್ದ. ಇದರಿಂದ ಇವನ ಪ್ಲಾನ್ ವರ್ಕೌಟ್ ಆಗಿರ್ಲಿಲ್ಲ. ಆಗ್ಲೇ ಶಿಲ್ಪಾ ತನ್ನ ಪ್ರಿಯಕರ ಶಕೀಲ್ಗೆ ಐವತ್ತು ಸಾವಿರ ಹಣವನ್ನು ಕೊಟ್ಟು ಹೇಗಾದ್ರೂ ಮಾಡಿ ನನ್ನ ಗಂಡನನ್ನ ಸಾಯಿಸಿಬಿಡು, ನನಗೆ ಪಾಸ್ಪೋರ್ಟ್ ಇದೆ, ಪೊಲೀಸರ ಕೈಗೆ ಸಿಕ್ಕಿಬೀಳೋ ಮೊದಲೇ ಆಸ್ತಿಯನ್ನೆಲ್ಲ ಮಾರಿ ಇಬ್ರು ವಿದೇಶಕ್ಕೆ ಪರಾರಿಯಾಗೋಣ ಅಂತ ಹೇಳಿದ್ಲು. ಮನೆಯಲ್ಲಿ ಹತ್ತು ಲಕ್ಷ ಕ್ಯಾಶ್ ಇದೆ, ಮೂವತ್ತು ತೊಲ ಚಿನ್ನವೂ ಇದೆ, ನಾವು ಈಗ್ಲೇ ಓಡ್ ಹೋದ್ರೆ ನಮಗೆ ಇಷ್ಟೇ ಸಿಗುತ್ತೆ, ಆದ್ರೆ ನನ್ನ ಗಂಡನನ್ನ ಸಾಯಿಸಿದ್ರೆ ನಮಗೆ ಕೋಟಿ ಕೋಟಿ ಆಸ್ತಿ ಸಿಗುತ್ತೆ ಅಂತ ಶಿಲ್ಪಾ ತನ್ನ ಪ್ರಿಯಕರನ ತಲೆಗೆ ದುಡ್ಡಿನ ಹುಚ್ಚನ್ನ ಹತ್ತಿಸಿದ್ಲು. ಆದ್ರೆ ಶಕೀಲ್ ಮಾತ್ರ ಆ ದುಡ್ಡಲ್ಲೇ ನಾವು ದುಬೈಗೆ ಓಡ್ ಹೋಗೋಣ, ಅಲ್ಲಿ ನಮಗೆ ಗೊತ್ತಿರೋ ಬಂಧುಗಳಿದ್ದಾರೆ ಅಂತ ಹೇಳಿದ್ರು. ಶಿಲ್ಪಾ ನನ್ನ ಗಂಡನನ್ನ ಸಾಯಿಸ್ಲೇಬೇಕು ಅಂತ ಪಟ್ಟು ಹಿಡಿದು ಕೂತಿದ್ಲು. ಯಾಕಂದ್ರೆ ನನಗೆ ಅಂತ ಒಂದು ಬಂಧವಿರಬಾರ್ದು, ನಾವು ಊರು ಬಿಟ್ಟು ಹೋದ್ರೂ ಕೂಡ ನನ್ನ ಗಂಡ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತಾನೆ, ಅಲ್ಲದೆ ನಿನ್ನ ಫ್ಯಾಮಿಲಿಗೂ ಕೂಡ ಟಾರ್ಚರ್ ಕೊಡ್ತಾನೆ ಅಂತ ಪ್ರಿಯಕರ ಶಕೀಲ್ನ ಎಚ್ಚರಿಸಿದ್ಲು. ಇದರಿಂದ ಐವತ್ತು ಸಾವಿರ ಕೊಟ್ಟು ಕೊಲೆ ಮಾಡಿಸು, ಬೇಕಿದ್ರೆ ಇನ್ನೂ ಸ್ವಲ್ಪ ಹಣ ಕೊಡೋಣ ಅಂತ ಪ್ರಿಯಕರ ಶಕೀಲ್ಗೆ ಶಿಲ್ಪಾ ಹುಕುಂ ಹೊರಡಿಸಿದ್ಲು. ಇದರಿಂದ ಶಕೀಲ್ ಕೂಡಲೇ ತನ್ನ ಸ್ನೇಹಿತನಾದ ಯಾಸಿನ್ ಅನ್ನೋನಿಗೆ ಈ ವಿಚಾರವನ್ನ ಹೇಳಿದ್ದ. ನಾನು ಪಕ್ಕದಲ್ಲೇ ಇರ್ತೀನಿ, ನೀನು ಅವನನ್ನ ಸಾಯಿಸ್ಬೇಕು ಅಂತ ಹೇಳಿದ್ದ. ನೀನು ಹೀಗೆ ಸಾಯಿಸಿದ್ರೆ ಐವತ್ತು ಸಾವಿರ ಕೊಡ್ತೀನಿ, ಜೊತೆಗೆ ನಾನು ವಿದೇಶಕ್ಕೆ ಹೋಗ್ಬೇಕಾದ್ರೆ ನಿನ್ನ ಲೈಫ್ನ ಸೆಟಲ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದ. ಇದರಿಂದ ಯಾಸಿನ್ ಸುನಿಲ್ ಕೊಲೆಗೆ ಓಕೆ ಅಂದಿದ್ದ.
ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಹತ್ತೊಂಬತ್ತರಂದು ಸುನಿಲ್ ಮಲಗೋದಕ್ಕೂ ಮೊದಲು ಶಿಲ್ಪಾ ಗಂಡನಿಗೆ ಹಾಲಿನಲ್ಲಿ ನಿದ್ರೆ ಮಾತ್ರೆಗಳನ್ನ ಬೆರೆಸಿಕೊಟ್ಟಿದ್ಲು. ಸಕ್ಕರೆ ಜಾಸ್ತಿ ಇದ್ದಿದ್ರಿಂದ ಮಾತ್ರೆಗಳ ಕಹಿ ಸುನಿಲ್ಗೆ ಗೊತ್ತಾಗದೆ ಹೋಗಿತ್ತು. ಹಾಲು ಕುಡಿದ ಸುನಿಲ್ ರೂಮ್ಗೆ ಹೋಗಿ ನಿದ್ರೆಗೆ ಜಾರಿದ್ದ. ಗಂಡ ಹೋಗಿ ರೂಮಲ್ಲಿ ಮಲಗ್ತಿದ್ದಂತೆ ಶಿಲ್ಪಾ ತನ್ನ ಲವರ್ ಶಕೀಲ್ಗೆ ಫೋನ್ ಮಾಡಿ ಮನೆಗೆ ಕರೆಸಿಕೊಂಡಿದ್ಲು. ಕೂಡ್ಲೆ ಶಕೀಲ್ ತನ್ನ ಫ್ರೆಂಡ್ ಯಾಸಿನ್ ಜೊತೆ ಶಿಲ್ಪಾ ಮನೆಗೆ ಬಂದಿದ್ದ. ಗಾಢ ನಿದ್ರೆಯಲ್ಲಿದ್ದ ಸುನಿಲ್ನ ಯಾಸಿನ್ ಚಾಕುವಿನಿಂದ ಚುಚ್ಚಿದ್ದ. ಮುಖದ ಮೇಲೆ ದಿಂಬನ್ನ ಒತ್ತಿ ಉಸಿರುಗಟ್ಟಿಸಿ ಸಾಯಿಸಿದ್ದ. ಬಳಿಕ ರಕ್ತವನ್ನೆಲ್ಲ ಕ್ಲೀನ್ ಮಾಡಿ ಮೂವರು ಅಲ್ಲೇ ಕೂತಿದ್ರು. ಅಂದು ಯಾಸಿನ್ ಹಾಗೂ ಶಕೀಲ್ಗೆ ಇವಳೇ ಅಡುಗೆ ಮಾಡಿ ಬಡಿಸಿದ್ಲು. ಹೀಗೆ ಗಂಡನ ಹೆಣ ಬೆಡ್ರೂಮ್ ನಲ್ಲಿ ಇದ್ರೆ ಡೈನಿಂಗ್ ಹಾಲ್ ನಲ್ಲಿ ಕೂತು ಪ್ರಿಯಕರ ಹಾಗೂ ಅವನ ಫ್ರೆಂಡ್ ಜೊತೆ ಶಿಲ್ಪಾ ಕ್ಯಾಂಡಲ್ ಲೈಟ್ ಡಿನ್ನರ್ ನ ಎಂಜಾಯ್ ಮಾಡಿದ್ಲು. ಇದಾದ ನಂತರ ಯಾಸಿನ್ ಹೊರಟು ಹೋಗಿದ್ದ. ಇತ್ತ ಟೀಚರ್ ತನ್ನ ಪ್ರಿಯಕರ ಶಕೀಲ್ ಜೊತೆ ಸೇರಿ ಇನ್ನೊಂದು ಬೆಡ್ರೂಮ್ ನಲ್ಲಿ ಅವನ ಜೊತೆ ಬೆತ್ತಲಾಗಿದ್ಲು. ಹೀಗೆ ಒಂದು ಕಡೆ ಗಂಡನ ಹೆಣ ಒಂದು ರೂಮ್ ನಲ್ಲಿದ್ರೆ ಇನ್ನೊಂದು ಕಡೆ ರೂಮ್ ನಲ್ಲಿ ಶಿಲ್ಪಾ ಲವರ್ ಜೊತೆ ಬೆತ್ತಲಾಗಿದ್ಲು. ಇವರ ಕಾಮದಾಟ ಉತ್ತುಂಗದಲ್ಲಿದ್ದಾಗ್ಲೇ ಇವರ ದುರದೃಷ್ಟ ಕಾಲಿಂಗ್ ಬೆಲ್ ರೂಪದಲ್ಲಿ ಬಂದೊದಗಿತ್ತು. ಅದು ಸುನಿಲ್ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದ ವ್ಯಕ್ತಿ ಮನೆಯ ಕಾಲಿಂಗ್ ಬೆಲ್ ಒತ್ತಿದ್ದ. ಆಗ ಬೆಡ್ರೂಮ್ ನಿಂದ ಹೊರಗೆ ಬಂದ ಶಿಲ್ಪ ಯಾರು ಅಂತ ಪ್ರಶ್ನೆ ಮಾಡ್ತಾ ಕಿಟಕಿಯಿಂದ ಇಣುಕಿ ನೋಡಿದ್ಲು. ಆಗ ಸುನಿಲ್ ಫ್ರೆಂಡ್ ಕಣ್ಣಿಗೆ ಬಿದ್ದಿದ್ದ. ಇದರಿಂದ ಶಿಲ್ಪ ಗಾಬರಿಯಾಗಿ ತಕ್ಷಣವೇ ನಾಟಕವನ್ನ ಶುರು ಮಾಡಿದ್ಲು. ಬಾಗಿಲು ತೆಗೆದ ವೇಳೆ ಸುನಿಲ್ ಫ್ರೆಂಡ್ ಹತ್ರ ಗೋಳಾಡೋಕೆ ಶುರು ಮಾಡಿದ್ಲು. ನನ್ನ ಗಂಡ ಪ್ರಾಣಹರಣ ಮಾಡ್ಕೊಂಡಿದ್ದಾನೆ, ನಾನು ಟಾಯ್ಲೆಟ್ಗೆ ಹೋಗಿ ಬರುವಷ್ಟರಲ್ಲಿ ಕತ್ತಿಯಿಂದ ಎದೆಗೆ ಚುಚ್ಕೊಂಡಿದ್ದಾನೆ ಅಂತ ಕಥೆಯನ್ನ ಕಟ್ಟಿದ್ಲು. ಇದರಿಂದ ಗಾಬರಿಗೊಂಡ ಸುನಿಲ್ ಸ್ನೇಹಿತ ತಕ್ಷಣವೇ ಸುನಿಲ್ನ ಅವನ ಕಾರಿನಲ್ಲೇ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದ. ಅಲ್ಲದೆ ತನ್ನ ಇನ್ನಿಬ್ಬರು ಸ್ನೇಹಿತರಿಗೆ ಫೋನ್ ಮಾಡಿ ಸುನಿಲ್ಗೆ ಸೀರಿಯಸ್ ಆಗಿದ್ದು ಆಸ್ಪತ್ರೆಗೆ ಬರುವಂತೆ ಹೇಳಿದ್ದ. ಆದ್ರೆ ಆಸ್ಪತ್ರೆಗೆ ಕರ್ಕೊಂಡು ಬರುವಷ್ಟರಲ್ಲೇ ಸುನಿಲ್ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಸುನಿಲ್ ಮೃತಪಟ್ಟಿದ್ದಾನೆ ಅಂತ ಡಾಕ್ಟರ್ಗಳು ಕನ್ಫರ್ಮ್ ಮಾಡಿದ್ರು. ಇದರಿಂದ ಸುನಿಲ್ ಫ್ರೆಂಡ್ಗೆ ಅನುಮಾನ ಹೆಚ್ಚಾಗಿತ್ತು. ಅಲ್ಲದೆ ಇದು ಮೆಡಿಕೋ ಲೀಗಲ್ ಕೇಸ್ ಆಗಿದ್ರಿಂದ ಡಾಕ್ಟರ್ಗಳು ಪೊಲೀಸರಿಗೆ ವಿಷಯವನ್ನ ತಿಳಿಸಿದ್ರು. ಪೊಲೀಸರು ಆಸ್ಪತ್ರೆಗೆ ಬರ್ತಿದ್ದಂತೆ ಸುನಿಲ್ ಸ್ನೇಹಿತ ನಡೆದ ಘಟನೆಯನ್ನ ಕಣ್ಣಿಗೆ ಕಟ್ಟುವಂತೆ ವಿವರಿಸಿದ್ದ. ಶಿಲ್ಪಾ ಬಾಗಿಲು ತೆಗೆದಾಗ ಏನೇನು ಹೇಳಿದ್ರೋ ಅದೇ ಮಾತುಗಳನ್ನ ಅವನು ಪೊಲೀಸರ ಮುಂದೆ ಹೇಳಿದ್ದ. ಇದರಿಂದ ಕೇಸ್ನ ದಾಖಲಿಸಿಕೊಂಡ ಪೊಲೀಸರು ತನಿಖೆಯನ್ನ ಕೈಗೆತ್ತಿಕೊಂಡಿದ್ರು. ಮೊದಲಿಗೆ ಟೀಚರ್ ಫೋನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ ಶುರು ಮಾಡಿದಾಗ ಸುನಿಲ್ ಕೊಲೆ ನಡೆದ ದಿನ ಕೊನೆಯದಾಗಿ ಶಕೀಲ್ ಅನ್ನೋ ಯುವನಿಗೆ ಕಾಲ್ ಹೋಗಿರೋದು ಗೊತ್ತಾಗಿತ್ತು. ಇದರಿಂದ ಅನುಮಾನಗೊಂಡ ಪೊಲೀಸರು ಶಕೀಲ್ ಯಾರು ಅಂತ ಶಿಲ್ಪಾನ ವಿಚಾರಿಸಿದಾಗ ಅವನು ನನ್ನ ಸ್ಟೂಡೆಂಟ್ ಅಂತ ಹೇಳಿದ್ಲು. ಮಾರನೇ ದಿನವೇ ಶಕೀಲ್ನ ಪೊಲೀಸರು ಅರೆಸ್ಟ್ ಮಾಡಿ ಕರ್ಕೊಂಡು ಬಂದು ಸ್ಟೇಷನ್ ನಲ್ಲಿ ಕೂರಿಸಿದ್ರು. ಟೀಚರ್ ಶಿಲ್ಪ ಪೊಲೀಸರ ಮುಂದೆ ಕೊಲೆ ರಹಸ್ಯವನ್ನ ಬಾಯಿ ಬಿಟ್ಟಿದ್ಲು. ಗಂಡನನ್ನ ಸಾಯಿಸಿ ಆಸ್ತಿಯನ್ನ ಮಾರಿ ವಿದೇಶದಲ್ಲಿ ಹೋಗಿ ಸೆಟ್ಲ್ ಆಗ್ಬೇಕು ಅಂತ ಅನ್ಕೊಂಡಿದ್ದೆ. ಇದಕ್ಕೆ ನನ್ನ ಸ್ಟೂಡೆಂಟ್ ಕಮ್ ಲವರ್ ಆಗಿರೋ ಶಕೀಲ್ ಕೂಡ ಸಹಾಯ ಮಾಡಿದ್ದ. ನಾವಿಬ್ರು ಸೇರಿ ಯಾಸಿನ್ ಅನ್ನೋನಿಗೆ ದುಡ್ಡು ಕೊಟ್ಟು ನನ್ನ ಗಂಡನನ್ನ ಕೊಲೆ ಮಾಡಿಸಿದ್ದಾಗಿ ಶಿಲ್ಪ ತನ್ನ ತಪ್ಪನ್ನ ಒಪ್ಕೊಂಡಿದ್ಲು. ಕೊಲೆ ಘಟನೆಯ ಇಂಚಿಂಚು ವಿವರವನ್ನ ಶಿಲ್ಪ ಪೊಲೀಸರ ಮುಂದೆ ಬಾಯಿ ಬಿಟ್ಟಿದ್ಲು. ಆಗ್ಲೇ ಗಂಡನನ್ನ ಕೊಂದು ಇನ್ನೊಂದು ರೂಮ್ನಲ್ಲಿ ಶಕೀಲ್ ಜೊತೆ ದೇಹ ಬಾಧೆಯನ್ನ ತೀರಿಸಿಕೊಂಡಿದ್ದಾಗಿಯೂ ಶಿಲ್ಪ ಪೊಲೀಸರ ಮುಂದೆ ಹೇಳಿದ್ಲು. ಇದರಿಂದ ಪೊಲೀಸರು ಸಹ ಇವಳ ಕ್ಯಾರೆಕ್ಟರ್ ಮೇಲೆ ಅಸಹ್ಯ ಪಟ್ಕೊಂಡಿದ್ರು. ಕೊನೆಗೆ ಪೊಲೀಸರು ಶಿಲ್ಪಾನ ಅರೆಸ್ಟ್ ಮಾಡುವಾಗ್ಲೂ ನೀಟಾಗಿ ಮೇಕಪ್ ಮಾಡ್ಕೊಂಡು ಸೊಂಟ ಕಾಣೋ ಹಾಗೆ ಸೀರೆಯುಟ್ಟು ಸ್ಟೇಷನ್ಗೆ ಬಂದಿದ್ಲು. ಆದ್ರೆ ಇವಳ ಸೀರೆ ಜೊತೆಗೆ ಮುಖದ ಮೇಲಿನ ಮೇಕಪ್ ಸಹ ಉದುರಿ ಹೋಗುವಂತೆ ಪೊಲೀಸರು ವರ್ಕೌಟ್ ಮಾಡ್ತಿದ್ದಂತೆ ಶಿಲ್ಪಾ ನಿಜವನ್ನ ಬಾಯಿ ಬಿಟ್ಟಿದ್ಲು. ಸುನಿಲ್ನ ಅವನ ಹೆಂಡತಿ ಶಿಲ್ಪಾನೇ ಕೊಲೆ ಮಾಡಿದ್ದಾಳೆ ಅನ್ನೋ ವಿಚಾರ ಗೊತ್ತಾಗಿ ಸುನಿಲ್ ತಂದೆ ತಾಯಿ ಶಾಕ್ ಆಗಿದ್ರು. ಆಗ ಸ್ಟೇಷನ್ ಮುಂದೆ ಜಮಾಯಿಸಿದ್ದ ಸುನಿಲ್ ಸ್ನೇಹಿತರು ಶಿಲ್ಪಾ ಮೇಲೆ ದಾಳಿಗೆ ಮುಂದಾಗಿದ್ರು. ಇವಳ ಪ್ರಿಯಕರ ಶಕೀಲ್ನ ಹಿಡಿದು ನಾಯಿಗೆ ಹೊಡೆದಂತೆ ಹೊಡೆದಿದ್ರು. ಆದ್ರೆ ಪೊಲೀಸರು ಅವರನ್ನ ತಡೆದು ಇವರನ್ನ ಸ್ಟೇಷನ್ ಒಳಗೆ ಕರ್ಕೊಂಡು ಬಂದಿದ್ರು. ಒಳ್ಳೆತನಕ್ಕೆ ಸದಾ ಸೀರೆಯುಟ್ಟಂತೆ ಇರ್ತಿದ್ದ ಇವಳು ಇಷ್ಟೆಲ್ಲ ವ್ಯವಹಾರವನ್ನ ನಡೆಸಿದ್ಲ ಅಂತ ಇವಳ ಕಾಲೇಜು ಮ್ಯಾನೇಜ್ಮೆಂಟ್ ಸಹ ಶಾಕ್ ಆಗಿತ್ತು. ಒಂದು ವೇಳೆ ಗಂಡನನ್ನ ಬಿಟ್ಟು ಅವತ್ತೇ ಶಿಲ್ಪ ಓಡಿ ಹೋಗಿದ್ದಿದ್ರೆ ಇವತ್ತು ಎಲ್ಲರೂ ನೆಮ್ಮದಿಯಾಗಿರ್ತಿದ್ರು. ಆದ್ರೆ ಮಾಡಿದ ತಪ್ಪಿಗೆ ಇದೀಗ ಶಿಲ್ಪ ಜೊತೆಗೆ ಇವಳ ಪ್ರಿಯಕರ ಹಾಗೂ ಅವನ ಸ್ನೇಹಿತ ಸಹ ಜೈಲು ಪಾಲಾಗಿದ್ದು, ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಎಲ್ಲರೂ ಇವತ್ತು ಜೈಲಿನಲ್ಲೇ ಕೊಳೀತಾ ಇದ್ದಾರೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.